ಎಲ್ಲರೂ ಬಂದ್ರಲ್ಲ, ಆರಾಮಿದ್ದೀರಿ?
ಎಲ್ಲರೂ
ನಾ ಆರಾಮಿದ್ದೀನಮ್ಮ. ಎಲ್ಲರೂ ಅಚಾನಕ್ ಆಗಿ ಹೆಂಗ್ ಬಂದ್ರಿ?
ಭೇಟಿ ಮಾಡತ್ತೀವಿ ಭಾಳ ವರ್ಷ.
ಚೆನ್ನಾಗೈತಲ್ಲ, ನೆನ್ಪಿಟ್ಟಿರಿ ನನ್ಗ? ನಾ ರಿಟೈರ್ನು ಆಗಿನಿ, ನನ್ಗೆ ನೆನ್ಪಿಟ್ಟಿರಲ್ಲ ಎಲ್ಲರೂ? ಮಕ್ಕಳಂದ್ರೆ ಹಿಂಗಿರ್ಬೇಕು ನೋಡಿ. ಬರ್ರಮ್ಮ, ಬರ್ರಿ. ಕೂಡ್ರಿ. ಮತ್ತೇನು, ಆರಾಮಿದ್ದೀರಿ ಎಲ್ಲರೂ? ಭಾಳ ವರ್ಷ ಆಯ್ತು ನೀವು ಭೇಟಿ ಮಾಡಿ. ಎಲ್ಲರೂ ಎಲ್ಲೆಲ್ಲಿದ್ರಿ, ಏನೇನು ಮಾಡಿದ್ರಿ? ಚೆನ್ನಾಗಿದ್ದೀರಲ್ಲ ಎಲ್ಲರೂ? ನೀವೆಲ್ಲರೂ ಮಾತಾಡ್ಕೊತಾ ಕೂಡ್ರಿ. ನಾ ಏನು ಮಾಡ್ತೀನಿ, ನಿಮ್ಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಬರ್ತೀನ. ಕುಡಿತೀರಲ್ಲ ಎಲ್ಲರೂ? ಎಲ್ಲರಿಗೆ ಇಷ್ಟನ ಕಾಫಿ? ನಾನು ಮಾಡ್ಕೊಂಡು ಬರ್ತೀನಿ. ನೀವೆಲ್ಲರೂ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಮಾತಾಡ್ತಾ ಕೂಡ್ರಿ. ಎಷ್ಟು ಖುಷಿ ಆಗ್ಯದ ನೀವು ಬಂದಿದ್ದಕ್ಕೆ, ಭಾಳ ಖುಷಿ ಆಯ್ತು ನನಗೆ.
ನಮಗ ಆರಾಮಿದ್ದೀನಿ. ನಾ ಬಿ ಚಂದಿದ್ದೆ. ಭಾಳ ವರ್ಷ ಆಯ್ತು ನೀ ಭೇಟಿನೇ ಆಗಿಲ್ಲ. ನೀವು ಯಾವ ಜಾಬ್ ಮಾಡ್ಲತ್ತಿ? ನಾ ಇಂಜಿನಿಯರ್ ಇದ್ದೆ. ಎಲ್ಲಿದ್ದೀನಿ? ನಾ ಹೈದ್ರಾಬಾದ್ದಾಗ ಇರ್ತೀನಿ. ನೀವು? ನಾ ಬೆಂಗಳೂರ್ದಾಗ ಇರ್ತೆ. ಹೆಂಗಿದ್ದಿ ಮತ್ತೆ? ಆರಾಮಿದ್ದಿ? ಆರಾಮಿದ್ದಿ.
ಹಾಯ್ ಮ್ಯಾಮ್, ಎಲ್ಲಿ
ಎಲ್ಲಿಲ್ಲ.
ಏ
ಎಲ್ಲಿದ್ದೀನಿ?
ನಾ ಬೀದರ್ದಾಗ ಇರ್ಲತ್ತಿದ್ದೆ.
ನಿಮ್ದು? ನೀ ಚಂದ ಇದ್ದೀರಿ?
ಹಾಂ, ನಾ ಚಂದ ಇದ್ದೆ.
ನೀ ಏನು ಕೆಲಸ ಮಾಡ್ಲತ್ತಿ?
ನಾ ಪಾರ್ಲರ್ ಕೆಲಸ ಮಾಡ್ತೀನಿ. ನೀ ಯಾವ ಕೆಲಸ ಮಾಡ್ತಿ?
ನಾ ಟೇಲರ್ ಕೆಲಸ ಮಾಡ್ಲತ್ತಿ.
ಚಂದ ಇದ್ದಿ?
ಹಾಂ ರೀ. ನಿನ್ನ ಕೆಲಸ ಚಂದ ಆಗ್ಲತ್ತದ?
ಇಲ್ಲ ರೀ, ನಾ ಚಂದ ಕೆಲಸ.
ಹೆಂಗಿದ್ದೀರಿ ನೀವು? ಇಬ್ಬರು ಭೀ ಆರಾಮಿದ್ದೀರಿ?
ಹಾಂ, ಆರಾಮಿದ್ದೇವೆ. ನೀ ಆರಾಮಿದ್ದಿ?
ಹ್ಞೂ, ತೋಲ್ ದಿನ ಆಯ್ತಲ್ಲ ಭೇಟಿಯಾಗಿ.
ಖರೆ ಬಿ.
ಏನು ಕೆಲಸ ಮಾಡತ್ತೀರಿ ಈಗ?
ನಾರ ಇಂಜಿನಿಯರ್ ಆಗಿದೆ, ನಾ ಡಾಕ್ಟರ್ ಆಗಿದೆ. ಖರೆ ಭಾಳ ಕಷ್ಟದ ಮನ್ಯಾಗ ಭೀ ಮಕ್ಕಳು ಏನು ಕೇಳಲ್ಲ ಹೋಗ್ಯಾರ ಮಾತುಗಳೆಲ್ಲ.
ಟೆನ್ಷನ್ ಆಗಲತ್ತು?
ಭಾಳ ಟೆನ್ಷನ್ ಅದ. ನಿಂದೇನದ ಹೇಳು ಮತ್ತೆ?
ನಮ್ದು ಏನು ಭೀ ಇಲ್ಲ.
ಹೆಂಗೆ ನಡೀತದ? ನೀ ಏನು ಮಾಡ್ತಿದ್ದಿ?
ಎಲ್ಲಿ ಇರ್ಲತ್ತಿದಿ?
ಬೀದರ್ದಾಗ ಇರ್ಲತ್ತಿದ್ದೆ.
ಬೀದರ್ದಾಗ.
ನೀವು ಎಲ್ಲಿ ಇರ್ಲತ್ತೀರಿ?
ನಾವು ನೌಬಾದ್.
ನಾ ಬಿಜಾಪುರ್.
ವಾವ್, ಮತ್ತು ಕೆಲಸ ಚಂದ ನಡೀಲತ್ತದ?
ನಡೀಲತ್ತದ. ನಿಂದೇನು ಪ್ರಾಫಿಟ್ ಅದ ಕೆಲಸ?
ನಂದೇನಿಲ್ಲ, ಖಾಲಿ ರೊಕ್ಕದ ಪ್ರಾಬ್ಲಮ್. ಏಟ್ ಜಮಾ ಮಾಡ್ರು ಭೀ ಒಟ್ಟೆ ಇದು ಅದ. ಅಂದ್ರೆ ತೋಲ್ ಜಾಸ್ತಿ.
ಹೆಂಗಂದ್ರು?
ಎಲ್ಲಿ ಭೀ ಹೋಗಿ ಪೂರಾ ಏಟ್ ಕಮಾಯಿ ಇದ್ರ ಭೀ ಇದು ಆಗ್ಲತ್ತದ. ಜಮಾ ಏಟ್ ಮಾಡತ್ರ ಒಟ್ಟು ಖರ್ಚಾಗ್ಲತ್ತದ. ಮೆಹಂಗಾಯಿ.
ಎಷ್ಟು ಚಂದ ಐತಲ್ಲ, ಎಲ್ಲರೂ ಭೇಟಿ ಆಗಿದ್ದೀವಿ ಈಗ.
ಭಾಳ ವರ್ಷ ಆಯ್ತು.
ಈಗ ಏನು ಮಾಡಿದ್ರಿ, ಎಲ್ಲರೂ ಒಂದು ಫ್ರೆಂಡ್ಸ್ ಗ್ರೂಪ್ ಮಾಡೋರು, ಮಾತಾಡೋರು, ಯಾವಾಗ ಭೀ ಸುಖ ದುಃಖ ಮಾತಾಡಕ ಯಾವಾಗ ಭೀ.
ನಂದು ನಂಬರ್ ತಗೋ ಈಗ.
ಗ್ರೂಪ್ ಮಾಡೋರು ಎಲ್ಲರೂ, ಯಾವಾಗ ಭೀ ಮಾತಾಡೋರು.
ಹೇಳ್ರಿ, ಯಾರೋ ಒಬ್ಬ ನಂಬರ್, ನನ್ನ ನಂಬರ್.
ಏ, ನಿನ್ನ ನಂಬರ್ ಕೊಡಲಿ.
ನನ್ನ ನಿಂದು ನಂಬರ್ ಕೊಡು, ನಾ ಆ್ಯಡ್ ಮಾಡ್ಕೋತೇನೆ.
ಗ್ರೂಪ್ ಮಾಡ್ಯಾರ ಹೊಸ ಮಂದಿ ಏನು ಭೀ ಸುಖ ದುಃಖ ಇರಲಿ, ಮಾತಾಡಕ್ ಬರ್ತದೆ ಎಲ್ಲರದ್ದು.
ಖರೆ ಬಿ ಇವತ್ತು ಒಂದು ಭೇಟಿ ಆಗಿದೆ, ಎಲ್ಲರೂ ನಂಬರ್ ಕೊಡು, ಆ್ಯಡ್ ಮಾಡೋರು.
ನೀವೆಲ್ಲರೂ ಕೂಡ್ರಿ, ನಿಮ್ಗೆ ಚಂದನ್ ಕಾಫಿ ಮಾಡ್ಕೊಂಡ್ ಬರ್ತೀನ. ಕಾಫಿ ಎಲ್ಲರಿಗೂ ಇಷ್ಟ ಅಲ್ಲ?
ಹಾರಿ, ಕುಡಿತೀವಿ.
ಎಲ್ಲರಿಗೂ ಕಾಫಿ ಮಾಡ್ತೀನಿ, ಎಲ್ಲರೂ ಶಿಸ್ತು ಚಂದ ಕಾಫಿ ಕುಡೀರಿ. ಬರ್ರಿ, ಎಲ್ಲರೂ ಕಾಫಿ ತಗೊಳ್ರಿ. ಇಲ್ಲಿ ಇಟ್ಟಿನಿ, ಬರ್ರಿ ಎಲ್ಲರೂ ಬಂದು. ತಗೋರಿ, ಎಲ್ಲರೂ ತಗೋರಿ.
ಮಾಡ್ಕೊಡ್ತಾರೆ.
ತಗೋರಿ, ಎಲ್ಲರೂ ತಗೊಂಡಿರಿ. ಕಾಫಿ ಕುಡೀರಿ, ಚಂದಾಗ್ಯದ. ಕುಡೀರಿ, ಎಲ್ಲರೂ ಕುಡೀರಿ ಕಾಫಿ.
ಹಾಂ ರೀ, ಚಂದಾಗ್ಯದ್ರಿ.
ಎಲ್ಲಾಗ್ಯದ?
ಹಾಂ.
ಹಾಂ ರೀ.
ಎಲ್ಲರೂ ಕಾಫಿ ತಗೊಂಡಿರಲ್ಲ? ಕಾಫಿ ಚಂದದನ?
ಹಾಂ ರೀ, ಚೆನ್ನಾಗ್ಯದ.
ರುಚಿ ಆಗ್ಯದ? ಹಾ, ನೋಡ್ರಿ, ಈಗ ನೀವ್ ಏನ್ ಮಾಡಿರಿ? ಎಲ್ಲರೂ ನಿಮಗೆ ಇಷ್ಟ ಆಗಿರುವಂತ ಕಪ್ಪನ್ನ ಆರಿಸ್ಕೊಂಡಿರಿ.
ಹಾಂ ರೀ.
ಹೌದಲ್ಲ?
ಹಾಂ ರೀ.
ಎಲ್ಲರಿಗೆ ಯಾವ ಕಪ್ ಇಷ್ಟ ಅನಿಸ್ತು ಆ ಕಪ್ಪನ್ನ ಆರಿಸ್ಕೊಂಡಿರಿ.
ಹಾಂ ರೀ.
ಹೌದಲ್ಲ? ಆದ್ರೆ ಅದ್ರ ಒಳಗಡೆ ಇರುವಂತ ಕಪ್ಪು ಬೇರೆ ಬೇರೆ ಅದ.
ಹಾಂ ರೀ.
ಹೌದಾ?
ಹಾಂ ರೀ.
ಆದ್ರೆ ಅದ್ರ ಒಳಗಡೆ ಇರುವಂತ ಕಾಫಿ ಏನ್ ಕಾಫಿ ಟೇಸ್ಟ್ ಬೇರೆ ಬೇರೆ ಅದ?
ಒಂದೇ.
ಇಲ್ಲ ರೀ.
ಪ್ರತಿಯೊಬ್ಬರದ್ದು ರುಚಿ ಬೇರೆ ಬೇರೆ ಅದ. ಅಂದ್ರ ಕಾಫಿ ಏನದ? ನಮ್ಮ ಜೀವನ. ಕಾಫಿ ಏನದ? ನಮ್ಮ ಜೀವನ. ಕಪ್ ಏನದ? ಹಣ, ಆಸ್ತಿ ಪಾಸ್ತಿ, ಹುದ್ದೆ ಅಂದ್ರೆ ನೌಕರಿ, ಇದೆಲ್ಲ ಏನಿದ್ದಂಗದ? ಕಪ್ ಇದ್ದಂಗದ. ಬಟ್ ಲೈಫ್ ನಮ್ದೆಲ್ಲರದು ಒಂದೇ. ಆ ನಮ್ಮ ಜೀವನವನ್ನ ನಾವು ಹೇಗೆ ಮಾಡ್ಕೊಳ್ತೀವಿ, ಹೇಗೆ ರೂಪಿಸ್ಕೊಳ್ತೀವಿ ಅನ್ನೋದೇ ಮುಖ್ಯ. ಜೀವನ ಎಲ್ಲರದು ಒಂದೇ ಇದೆ. ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಒಂದು ಹುದ್ದೆಯನ್ನು ಪಡೆದು ಒಳ್ಳೆ ಸ್ಥಾನಮಾನ ಪಡ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನ ಚೆನ್ನಾಗಾಗುತ್ತೆ, ಹೌದಲ್ಲ? ನಾವು ಯಾವಾಗಲೂ ಏನ್ ಮಾಡ್ತೀವಿ? ನಮ್ಮ ಜೀವನಕ್ಕೆ ಬೆಲೆ ಕೊಡಂಗಿಲ್ಲ, ಕಾಫಿಗೆ ಬೆಲೆ ಕೊಡಲ್ಲ, ಕಪ್ ಯಾವುದು ಚೆನ್ನಾಗಿದೆ ಅಂತ ನೋಡ್ತೀವಿ.
ಹಾಂ ರೀ.
ಅರ್ಥ ಆಯ್ತಾ ನಿಮ್ಗ?
ಹಾಂ ರೀ.
ಇಲ್ಲಿವರೆಗೆ ನೀವು ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಮಕ್ಕಳು ನಮ್ಮ ಮಾತೇ ಕೇಳ್ತಾ ಇಲ್ಲ, ನಾವು ಎಷ್ಟು ಗಳಿಸಿದ್ರು ಕೂಡ ನಮ್ಮ ಜೀವನಕ್ಕೆ ಸಾಕಾಗ್ತಾನೆ ಇಲ್ಲ, ಬಹಳ ಸಮಸ್ಯೆಗಳಿವೆಯಪ್ಪ, ಹಣದ ಬೆಲೆ ಬಹಳ ಕಡಿಮೆ ಆಗಿದೆ ಅಂತ ನೀವೆಲ್ಲ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಲ್ಲ.
ಹಾಂ ರೀ. ಹಾಂ
ಚಿಂತೆ ಮಾಡ್ತಾ ಇದ್ದೀರಲ್ಲ, ಆದ್ರೆ ಅದು ಹಾಗಲ್ಲ. ಅವೆಲ್ಲ ಕಪ್ಪಿದ್ದ ಹಾಗೆ, ಹೌದಾ? ನಿಜವಾದದ್ದು ಏನದ? ಕಾಫಿ ಇಂಪಾರ್ಟೆಂಟ್ ಇದೆ. ಅಂದರೆ ನಮ್ಮ ಜೀವನ ಏನದಲ್ಲ, ಅದನ್ನು ನಾವು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅರ್ಥ ಆಯ್ತು ನಿಮ್ಗೆ? ಕಾಫೀ ಕಪ್ ಗೊತ್ತಾಯ್ತಾ? ಕಾಫಿ ಮಹತ್ವದಿದೆನಾ, ಕಪ್ಪು ಮಹತ್ವದಿದೆ? ಕಾಫಿ. ಅರ್ಥ ಆಯ್ತಾ?